ಗುರುಗಳೇ, ಈ ಕಾಲಾಷ್ಟಮಿ ದಿನ ನೀವು ಭೈರವ ಚಕ್ರ ಆಕ್ಟಿವೇಶನ್ಗೆ ದೀಕ್ಷೆ ಕೊಡ್ತೀನಿ ಅಂತ ಹೇಳಿದಿರಿ. ಇದ್ರ ಬಗ್ಗೆ ಇನ್ನೊಂದಷ್ಟು ತಿಳಿಸ್ಕೊಡ್ಬೋದಾ?
ಕಾಲಭೈರವನ್ ಪ್ರತಿಷ್ಠಾಪನೆ ಮಾಡುವಂಥ ಒಂದು ಸಂದರ್ಭದಲ್ಲಿ ಅಲ್ಲಿವರೆಗೂ ನಾನು ಋಷಿಗಳಿಗೆ ಅಪ್ರೆಂಟಿಶಿಪ್ ಕೆಲಸ ಮಾಡ್ತಾಯಿದ್ದೆ. ಆವಾಗ ನೀವು ಋಷಿಗಳ ಕಡೆ ಹೋಗ್ಬಿಟ್ಟು ಋಷಿಗಳಾಗ್ತೀನಿ ಅಂತಂದಾಗ ಅವ್ರ ಪಕ್ಕದಲ್ಲಿ ಕೂಡಿಸ್ಕೊಂಬಿಟ್ಟು ಋಷಿಯಾಗಿ ಅಂತ ಕೊಡೋದಿಲ್ಲ. ನೀವು ಕರ್ಮ ಎಷ್ಟು ಮಾಡಿರ್ತಾರೋ ಆ ತಕ್ಕ ಹಾಗೆ ಕೆಲಸಗಳನ್ನು ಕೊಡ್ತಾರೆ. ನನ್ಗೆ ಕೊಟ್ಟಿದ್ದ ಕೆಲಸನೇ ನರಕ ಲೋಕದಲ್ಲಿ ಮತ್ತು ಸತ್ತ ಜನರನ್ನು ದಾಟಿಸುವಂಥ ಕೆಲಸ. ಇದು ಪ್ಯಾರಲಲ್ ಡೈಮೆನ್ಷನಲ್ಲಿ ಆಗ್ತಾಯಿತ್ತು. ಆದ್ದರಿಂದ ನಮಗೆ ನೈಟ್ ಡ್ಯೂಟಿ ಅಂತ ಎಲ್ಲರೂ ಮಲಗಿದಾಗ ನಾವು ಟ್ರಾನ್ಸಿಗೆ ಹೋಗಿ ಮಾಡುವಂಥದ್ದು. ನನಗೆ ಮಾತ್ರ ನರಕದ ಕೆಲಸ ಕೊಟ್ಟಿದ್ದರು. ಆನ್ ರೆಕಾರ್ಡ್ ಹೇಳ್ತಾ ಇರೋದು ಏನು ಅಂತಂದರೆ, ನನ್ನ ಹಳೆ ಫೋಟೋಗಳನ್ನು ನೋಡಿದ್ರೆ ಮುಖದಲ್ಲಿ ತೇಜಸ್ಸಿದೆ, ಓಜಸ್ಸಿದೆ. ಮತ್ತು ಮಧ್ಯ ಯಾವಾಗ ಈ ನರಕ ಲೋಕಕ್ಕೆ ಹೋಗಿ ಬರುವಂಥ ಪರಿಸ್ಥಿತಿ ಆಯಿತು, ಎಲ್ಲ ಮುಖ ಕಪ್ಪು ಕಿಟ್ಟೋದಕ್ಕೆ ಶುರು ಆಯಿತು, ಅಂದರೆ ಕಳಾಹೀನ ಆಗಕ್ಕೆ ಶುರು ಆಯಿತು ನ್ಯಾಚುರಲಿ. ಯಾಕಂದರೆ ಹೋಗ್ತಾ ಇರುವಂಥ ಜಾಗನೇ ಹಾಗೆ, ಅಲ್ಲಿ ಪುಣ್ಯವನ್ನು ತೆಗೆದುಕೊಂಡು ಹೋಗೋಕ್ಕಾಗಲ್ಲ ಅಂತ. ಸೊ ಅದರಲ್ಲಿ ಮೊದಲು ಮೂರು ವರ್ಷ ತುಂಬ ಎಕ್ಸ್ಟ್ರೀಮ್ ವರ್ಕ್ ಇತ್ತು. ಅಂದರೆ ನನ್ನ ವೈದಿಕತನವನ್ನು ನಾನು ಬಿಟ್ಟು ಹೋಗುವಂಥ ಒಂದು ಪರಿಸ್ಥಿತಿ ಬಂತು. ಅಂದರೆ ಆ ರೀತಿಯ ಜೀವನ ಶೈಲಿಯಲ್ಲಿ ಇದ್ದಾಗ ಮಾತ್ರನೇ ನಾವು ನರಕಕ್ಕೆ ಹೋಗುವಂಥ ಪರಿಸ್ಥಿತಿ ಬಂತು. ಸೊ ಹೀಗಾಗಿ ಸ್ವಲ್ಪ ದಿವಸ ನಾನು ಜನಿವಾರವನ್ನು ತೆಗೆದಿಟ್ಟು ಬದುಕುವಂತಹ ಪರಿಸ್ಥಿತಿ ಬಂತು. ಋಷಿಗಳ ಒಂದು ವ್ಯಾಲಯಜ್ಞ ಸೂತ್ರ ನನ್ನ ಜೊತೆಗಿದ್ದರಿಂದ ಅದು ಅದು ಕಾಪಾಡ್ತಾ ಇತ್ತು, ಇರಲಿ. ಸೊ ಅದು ಇತ್ತೀಚೆಗೆ ಕಲ್ಮಿನೇಟ್ ಆಗಿ ಆ ಕೆಲಸಗಳು ಏನು ಮಾಡಬೇಕಿತ್ತು ಮಾಡೋದನ್ನು ಮುಗಿಸಿ ಈಗ ಭೂಲೋಕಕ್ಕೆ, ಭೂಮಿಯ ಕೆಲಸಕ್ಕೆ ತೊಗೊಂಬಂದಿಟ್ಟಿದ್ದಾರೆ. ಇಂಥ ಮಾತು ಬಹಳ ಸಾವಿರಾರು ಜನ ಇನ್ನು ಯೂಟ್ಯೂಬಲ್ಲಿ ಹೇಳ್ತಾರೆ. ಆದರೆ ನೀವು ಕೇಳಿ ಪ್ರಭಾವಿತರಾಗದೆ ನೀವು ಪರೀಕ್ಷಿಸಿ ದಾಟ್ಕೊಂಡು ಹೋಗುವಂಥವ್ರು ಆಗಬೇಕು, ಓಕೆನಾ? ಸೊ ಈಗ ನಾನು ನಿಮಗೆ ಋಷಿಗಳು, ಶ್ರೀ ಋಷಿ ಋಷಿಗಳು ಅಂತ ಹೇಳೋಂಗಿದ್ರೆ ನಿಮ್ಮನ್ನು ಋಷಿಗಳನ್ನು ತೋರಿಸೋ ಹಾಗೆ ಆ ಯೋಗ್ಯತೆ ನನ್ನಲ್ಲಿ ಇದ್ದರೆ ಮಾತ್ರ ಅದ್ರ ಬಗ್ಗೆ ಮಾತಾಡಬೇಕು. ಅಂದರೆ ಒಬ್ಬ ಸದ್ಗುರು ತನ್ನನ್ನು ಜೊತೆಗಿರೋರ್ನೆಲ್ಲ ಸದ್ಗುರು ಮಾಡಬೇಕು ಅನ್ನೋದು ಋಷಿಗಳ ವಾಕ್ಯ. ಒಬ್ಬ ಗುರು ತನ್ನ ಜೊತೆಗಿರೋರನ್ನ ಗುರು ಮಾಡಬೇಕು ಅಂತ ಅಂದರೆ ಅವನೊಂದು ಸ್ಪರ್ಶಮಣಿ ಅಂತ. ಅವನೊಬ್ಬ ಸ್ಪರ್ಶಮಣಿ, ಅವನು ಏನಾಗಿದ್ದಾನೋ ಅವನು ಇನ್ನೊಬ್ಬರನ್ನ ಹಾಗೆ ಮಾಡಬೇಕು ಅನ್ನುವಂಥದ್ದು. ಸೊ ನನಗೆ ಕೊಟ್ಟಿರೋ ಟಾಸ್ಕು, ನನ್ನನ್ನು ಈಗ ಶ್ರೀ ಋಷಿ ಅಂತ ಗುರುತಿಸಿದ್ದಾರೆ ಋಷಿ ಲೋಕದಲ್ಲಿ ಅಂತಂದರೆ ಆ ಋಷಿತನವನ್ನು ನಿಮ್ಮಲ್ಲೂ ಕೂಡ ನಾನು ಟ್ರಿಗರ್ ಮಾಡಬೇಕು. ಒಂದು ಪುಣ್ಯ ಏನು ಅಂತಂದರೆ, ಈ ಒಂದು ಜನ್ರೇಷನಲ್ಲಿ ಬಂದಂಥ ನಾವೆಲ್ಲರ ಮೂಲವೂ ಕೂಡ ಸಿದ್ಧಲೋಕದಲ್ಲಿದೆ. ನಮ್ಮ ಎಲ್ಲ ಒಂದು ಅಂಶ ಋಷಿ ಲೋಕದಲ್ಲಿರೋದ್ರಿಂದ ನಮ್ಮ ಋಷಿ ತತ್ವವನ್ನು ನಾವು ಜಾಗೃತಗೊಳಿಸ್ಬೇಕು. ಆ ಋಷಿ ತತ್ವವನ್ನು ಜಾಗೃತಗೊಳಿಸಿದಾಗ ನಮ್ಮ ಮೂಲ ನಮಗೆ ಗುರುತಾಗತ್ತೆ ಅಂತ. ಸೊ ಅಂದರೆ We are not just an ordinary human beings, we have descended down from the Rishiloka to serve the humanity ಅಂತ ಹೇಳಿ. ಸೊ ಅಂಥವ್ರು ತಮ್ಮಷ್ಟಕ್ಕೆ ತಾವೇ ಋಷಿಕುಲಕ್ಕೆ ಬರ್ತಾರೆ, ತಮ್ಮನ್ನು ತಾವು ಕಂಡ್ಕೊಳ್ತಾರೆ. ನೆಕ್ಸ್ಟ್ ಎಲ್ಲ ಋಷಿಕುಲಗಳೆಲ್ಲ ಈ ಭಾರತದಂತಾಗುತ್ತೆ. ಇದು ನಾವೊಬ್ಬರೇ ಅಫಿಷಿಯಲಿ ಮಾಡ್ತಿದ್ದೀವಿ ಅಂತ ಈ ಋಷಿಗಳ ಸೇವೆನ ಭಾಳ ಜನ ವಿವಿಧ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಇರಲಿ. ಸೊ ನಾವು ಈ ಸಾಧನೆಯ ಭರದಲ್ಲಿದ್ದಾಗ ನಾವು Shambala ಅನ್ನೋ ಒಂದು ಒಂದು ದೊಡ್ಡ ಅದ್ಭುತವಾದ ವಿಷಯ ಇದೆ, ಇರಲಿ. ಆ ಶಂಬಾಲಕ್ಕೆ ಹೋಗೋ ಪ್ರಯತ್ನ ಮಾಡಿದ್ವಿ. ಅಂದರೆ ನಮಗೊಂದು ಅಹಂಕಾರ ಇರುತ್ತಲ್ಲ, ನಾವು ಸಾಧನೆ ಮಾಡಿಬಿಟ್ಟಿದ್ದೀವಿ, ನಾವು ಋಷಿಕುಲದಲ್ಲಿದ್ದೀವಿ, ಹಾಗೆ ಹೀಗೆ ಅಂತ ಹೇಳಿ. ಶಂಬಾಲಕ್ಕೆ ಪ್ರವೇಶ ಕೊಟ್ಟಾಗ ಏನಾಯಿತು, ಶಂಬಾಲಕ್ಕೆ ಹೋಗೋದು ದೂರದ ವಿಷಯ, ಶಂಬಾಲಕ್ಕೆ ಫುಟಿಲ್ಸ್ ಬರೋದನ್ನು ಆ ಕೆಳಗಡೆ ಬರೋದಕ್ಕೂ ದೂರದ ವಿಷಯ. ಶಂಬಾಲಕ್ಕೆ ಇನ್ನೂ ಒಂದು ಮೈಲ್ ದೂರ ಇದೆ ಅಂತಂದಾಗ ಅಲ್ಲಿದ್ದಂಥ ಕಾಡುಗಳಿದೆಯಲ್ಲ, ಕಾಡುಗಳಲ್ಲಿದ್ದಂಥ ಮರಗಿಡಗಳು ನಾವು ಎಂಟ್ರಿ ಕೊಟ್ಟಿದ್ದಂಗೆ ಆ ಮರಗಿಡಗಳು ನಮ್ಮ ನಿಲ್ಲಿಸ್ಬಿಟ್ಟು ನಮ್ಮ ಯೋಗ್ಯತೆನ ಅಳೆದು ಸ್ಕ್ಯಾನ್ ಮಾಡಿಬಿಟ್ಟು ನಿಮ್ಗೆ ಇನ್ನೂ ಇಲ್ಲಿ ಒಳಗೆ ಬರೋಕ್ಕೆ ಯೋಗ್ಯತೆ ಇಲ್ಲ ಅಂತ ಒಡೆದ್ಬಿಟ್ಟು ಬಿಸಾಕಿದ್ದಿತ್ತು. ಸೊ ಇಂಥ ಒಂದು ಅಟೆಂಪ್ಟ್ ಮಾಡಿದಾಗ ಒಂದು ಮೂರು ಸಲ ಹೊಡೆಸ್ಕೊಂಡ್ಮೇಲೆ ಇದು ಶಂಬಾಲಕ್ಕೆ ಅಷ್ಟು ಸುಲಭವಾಗಿ ಎಂಟ್ರಿ ಇಲ್ಲ ಅಂತ ಅಂದ್ಕೊಂಡು ನಾವು ಬಿಟ್ಬಿಟ್ಟಿದ್ವಿ. ಮತ್ತು ಕಾಲಾಂತರದಲ್ಲಿ ಸಾಧನೆ ನಡೀತಾ ಹೋಯಿತು, ಋಷಿಗಳ ಮಾರ್ಗದರ್ಶನ ಬರ್ತಾ ಹೋಯಿತು. ಕಾಲಭೈರವನ ಪ್ರತಿಷ್ಠಾಪನೆಗಿಂತ ಮುಂಚೆ ಭಾಳಷ್ಟು ಋಷಿಗಳು ವೇದಭೂಮಿಗೆ ಬರ್ತಾಯಿದ್ರು, ನೋಡ್ತಾಯಿದ್ರು, ಆಗ್ತಾಯಿತ್ತು. ನಮ್ಮ ಶಿಲ್ಪಿಗೂ ಒಂದು ಅದ್ಭುತವಾದ ಅನುಭವ. ಯಾಕಂದ್ರೆ ಅವನು ತಾನು ಮಾಡಬೇಕಾದ ಕೆಲಸ ಮೂರು ತಿಂಗಳ ಹಿಂದೆ ಒಪ್ಕೊಂಡಿರೋನು ಮಾಡೋಕ್ಕಾಗದೆ ಕೊನೆಯ ಒಂದು ವಾರ ಬಂದು ಅಲ್ಲಿ ಕುತ್ಕೊಂಡು ಅರ್ಧ ಕೆಲಸ ಮುಗಿಸಿದ, ಇನ್ನು ಅರ್ಧ ಕೆಲಸ ಅಲ್ಲಿ ಮಾಡ್ತಾಯಿದ್ದ. Day and night day and night ಮಾಡ್ತಾನೇ ಇದ್ದ. ಸೊ ನಾನು ಗಮನಿಸ್ತಾನೆ ಇದ್ದೆ, ಋಷಿಗಳು ಓಡಾಟ ಆಗ್ತಾಯಿತ್ತು. ಆಮೇಲೆ ಒಬ್ಬ ಋಷಿ ಅಂತ ಅವನ ಬೆನ್ನಿಂದೆ ನಿಂತ್ಕೊಂಡು ಅವನಿಗೆ ಇದು ಆಗಲೇಬೇಕು ಅಂತ ಅವನಿಗೆ ಎನರ್ಜಿ ಕೊಡ್ತಾನೆ ಇದ್ರು. ಅವತ್ತು ಆ ಋಷಿಗಳನ್ನು ನೋಡ್ತಾ ಇದ್ದೆ ನಾನು. ಅವ್ರಿಗೆ ಕೇಳಿದೆ, ನೀವೊಂದು ಮ್ಯಾಜಿಕ್ ಮಾಡಿಬಿಟ್ಟು ಅವನು ಇವತ್ತೇ ಮುಗಿಸೋ ಹಂಗೆ ಮಾಡಬೇಕು, ಈ ಸ್ಟ್ರೆಸ್ ಯಾಕೆ ನಾವು ತಗೋಬೇಕು ಅಂತ ಹೇಳಿ. ಆಗ ಋಷಿಗಳು ಸುಮ್ಮನೆ ಇರುವಂತ ಹೇಳಿ, ಅಂದರೆ ಆಗೋದೆಲ್ಲ ಒಂದು ಕಾರಣಕ್ಕೆ ಅನ್ನೋ ರೀತಿಯಲ್ಲಿ ಅವರು ನನ್ನ ಬಾಯಿ ಮುಚ್ಚಿಸಿದ್ರು. ಅವತ್ತು ಬೆಳಗ್ಗೆ ಎದ್ದು ಹೋದಾಗ ಆ ಶಿಲ್ಪಿ ಹೇಳ್ತಾನೆ, ನನ್ನಲ್ಲಿ ಏನೋ ಒಂಥರ ಮೂಲಾಧಾರ ಒಡೆದಂಗಾಯಿತು, ನನ್ನಲ್ಲೊಂದು ಶಕ್ತಿ ಸ್ಫುರಣ ಆಯಿತು, ಆಮೇಲೆ ಏನೋ ಅದ್ಭುತ ಆಯಿತು ಅಂತಂದ. ಬ್ಯಾಕ್ಗ್ರೌಂಡ್ ಸ್ಟೋರಿ ನಂಗೆ ಗೊತ್ತಿರೋದ್ರಿಂದ ನಾನು ಓಕೆಪ್ಪ, ನಿನ್ನ ಮೂಲಾಧಾರ ಜಾಗೃತ ಆಗಿದೆ, ಕಾಲು ಭೈರೊಂದು ಸ್ಥಾ ನೀನು ಕೆತ್ತುತ್ತಾ ಇದೆಯಲ್ವಾ, ಅದು ಎನರ್ಜಿ ನಿಂಗೆ ಬಂದಿದೆ ಅಂತ ಅವ್ನಿಗೆ ಸಮಾಧಾನ ಮಾಡಿದೆ. ಬಟ್ ಹಿಂದೆ ಋಷಿಗಳು ಅವನಿಗೆ ಕುತ್ಕೊಂಡಿದ್ರು ಅಂತ, ಅವನು ಯಾವ ಜನ್ಮದ ಪುಣ್ಯ ಮಾಡಿದ್ನೋ ಏನೋ, ಸೊ ಅವ್ರು ಎನರ್ಜಿ ಕೊಟ್ಟು ಅವನ್ನ ದಾಟಿಸ್ಕೊಂಡು ಹೋದರು. ಕಾಲಭೈರವನ ಪ್ರತಿಷ್ಠಾಪನೆಗೆ ಮೂರು ದಿವಸ ಮುಂಚೆ ಭಾಳಷ್ಟು ಸಮಸ್ಯೆಗಳು ಈ ದೈಹಿಕ ಶರೀರದಲ್ಲಾಯಿತು. ಅಲ್ಲಿದ್ದವರೆಲ್ಲ ನನ್ನ ನೋಡಿಕೊಂಡ್ರು. ಆ ಡೈಮೆನ್ಷನಲ್ ಶಿಫ್ಟು, ಫಿಸಿಕಲ್ ವರ್ಲ್ಡು ಮತ್ತು ಇನ್ನರ್ ವರ್ಲ್ಡು, ಔಟರ್ ವರ್ಲ್ಡ್ದು ಫುಲ್ ವರ್ಟಿಗೋ ಎಫೆಕ್ಟ್ ಆಗಿ ನನಗೆ ಈ ತ್ರೀ ಡೈಮೆನ್ಷನ್ ನಿಲ್ತಾನೇ ಇರಲಿಲ್ಲ. ಈ ಹೆಂಗೆ ನೀವು ಕುತ್ಕೊಂಡು ಇದು ಕಾಣಿಸ್ತಾನೇ ಇಲ್ಲ, ಎಲ್ಲ ತಿರುಗ್ತಾ ಇದೆ ಅಂತಂದರೆ ಕಾಮನ್ ಸಿಂಡ್ರೋಮಲ್ಲಿ ಒಂದು ತಲೆ ತಿರುಗ್ತಾ ಇದೆ ಅಂತ ಅನ್ಬೋದು, ವರ್ಟಿಗೋ ಅಂತ ಹೇಳ್ಬೋದು. ಅದು ಸಮಥಿಂಗ್ ಬಿಯಾಂಡ್, ವಿಚಿತ್ರವಾಗಿತ್ತು. ಅದು ಒಂಥರಾದ ಒದ್ದಾಟ. ಅದು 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 ಆ ಹಿಂಸೆ ಅನುಭವಿಸಿ ಆದಮೇಲೆ ಅವತ್ತು ಬ್ರಾಹ್ಮಿ ಕಾಲದಲ್ಲಿ ನಮ್ಮನ್ನು ಕರ್ಕೊಂಡು ಹೋಗಿ, ನನ್ನ ಜೊತೆಗಿದ್ದಿದ್ದು ಬ್ರಾಹ್ಮಿ ಯೋಗ ಗಮ್ಯ, ಅವರು ನನ್ನ ಜೊತೆಗಿದ್ದರು. ನಾವು ಒಟ್ಟಿಗೆ ಹೋಗ್ತೀವಿ. ಒಟ್ಟಿಗೆ ಹೋದಾಗ ಅಲ್ಲಿ ಭಾಳಷ್ಟು ಜನ ಇದ್ದರು, ಒಂದು ಸುಮಾರು ಒಂದು ಇಪ್ಪತ್ತು ಜನ ಇದ್ದರು. ಅಲ್ಲಿ ಕರೆದು ನಮಗೆ ಕ ಈಗ ಸಪ್ತ ಚಕ್ರಗಳು, ಈಗ ಹೈಯರ್ ಚಕ್ರಸ್ಗಳ ಬಗ್ಗೆನೂ ಮಾತಾಡ್ತಾರೆ. ನಾವು ಸಪ್ತ ಚಕ್ರಗಳನ್ನು ಋಷಿಗಳ ಕೆಳಗೆ ಕಲ್ತಿದ್ದು, ಅದನ್ನೇ ನಾವು ಶೇರ್ ಮಾಡ್ತೀವಿ. ಕೆಲವೊಬ್ರು ಹೇಳ್ತಾರೆ ಇಲ್ಲ ಇಲ್ಲಿಂದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು ಚಕ್ರ ಇದೆ, ಹಾಗಿದೆ ಹೀಗಿದೆ ಅಂತ. ಅದು ವರ್ಕ್ಶಾಪು ಮಾಡಿ ನಾನಲ್ಲಿ ಕಲ್ತಿರೋದು ಪಿ ಡಿ ಎಫ್ ಇದೆ ಅಂತ. ನಮಗೆ ಋಷಿಗಳು ಏನು ಕಲಿಸ್ಕೊಡ್ತಾರೋ ಅಷ್ಟೇ ಹೇಳೋದಕ್ಕೆ, ಅಷ್ಟೇ ನಮಗೆ ಇರುವಂಥದ್ದು. ನೀವು rishikula ಕ್ಕೆ ಬಂದರೆ ಗೊತ್ತಾಗುತ್ತೆ, just because people demand we don't teach, it is rishis they decide, then workshop we conduct. ಆ ರೀತಿ ಇದು ಕಾಲಗತದಲ್ಲಿ ನಡ್ಕೊಂಡು ನಡ್ಕೊಂಡು ಬರ್ತಾ ಎಲ್ಲರೂ ಅನುಭವಿಸ್ಕೊಂಡು ಬಂದಿರುವಂಥ ಕೆಲವೊಂದು ಸತ್ಯ. ಇಲ್ಲಿ ಸಪ್ತಚಕ್ರಗಳ ಬಗ್ಗೆ ಮಾತ್ರ ಹೇಳಿದರು, ಮತ್ತು ಇನ್ನರ್ ಚಕ್ರಾಸ್ಗಳ ಬಗ್ಗೆ ಹೇಳಿದ್ರು. ಇನ್ನು ಇನ್ನರ್ ಚಕ್ರಾಸಲ್ಲಿ ಮೂಲ ಒಂದಿದೆ ಆನಂದ ಕಂದ ಅಂತ, ಅದ್ರ ಬಗ್ಗೆ ನಮ್ಗೆ ಇನ್ನೂ ದೀಕ್ಷೆ ಕೊಟ್ಟಿಲ್ಲ. ನಮಗೆ ಅನಾಹತ ಚಕ್ರ, ಹೃದಯ ಚಕ್ರವರು ಕೊಟ್ಟಿದ್ದಾರೆ. ಆನಂದ ಕಂದ ಅಂತ ಒಂದು ಚಕ್ರ ಇದೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಇದೆ, ಬಟ್ ಅಫಿಷಿಯಲಿ ಅದನ್ನ ಇನ್ನೂ ಓಪನ್ ಮಾಡಿಲ್ಲ ನಮಗೆ. ಅದಕ್ಕೆ ಭಾಳಷ್ಟು ಸಾಧನೆಗಳು ಮಾಡಬೇಕು, ಅದನ್ನು ಮಾಡ್ತಾರೆ, ಇರಲಿ. ಬಟ್ ನಮಗೆ ಒಂದು ಸಮಸ್ಯೆ ಕಾಡ್ತಾನೆ ಐತಿ. ಯಾವಾಗ ಕುಂಡಲಿನಿ ಪ್ರಾಕ್ಟೀಸ್ ಮಾಡ್ತಾರೋ, ಚಕ್ರ ಪ್ರಾಕ್ಟೀಸ್ ಮಾಡ್ತಾರೋ, ಎಲ್ಲ ಚಕ್ರ ಮಾಡ್ತಾರೆ, ಎಲ್ಲ ಆಗುತ್ತೆ, ಕುಂಡಲಿನಿ ಎಕ್ಸ್ಪೀರಿಯನ್ಸು ಆಗುತ್ತೆ. ಅದು ನಮ್ಗೆ ನೋಡಿ ಚಾಲೆಂಜು, ಕುಂಡಲಿನಿ ಟಚ್ ಮಾಡಬಾರ್ದು ಅಂತಾರೆ, ಹಂಗಂತಾರೆ ಹಿಂಗಂತಾರೆ. ಬಟ್ ನಾವು ಅದನ್ನು ಕರ್ಕೊಂಬಂದು ಅವ್ರ ಅನುಭವಕ್ಕೆ ತೊಗೊಂಬಂದು ಕೊಡ್ತೀವಿ ನಾವು. ಅದಾದಮೇಲೇನು ಅವರು ಮೂಲಾಧಾರ ಸ್ವಾಧಿಷ್ಠಾನ ಇವೆರಡರಲ್ಲೇ ಸಿಕ್ಕಾಕೊಂಡಿರ್ತಾರೆ. ಹೇಳೋದಕ್ಕೆ ಅನಾಹತ ವಿಶುದ್ಧ ಅಂತ ಹೇಳಿ ಬಾಯಿಗೆ ಬಂದಂಗೆ ಹೇಳ್ತಾರೆ, ಆದರೆ ಬದುಕನ್ನು ನೋಡಿದಾಗ ಮೂಲಾಧಾರ ಮತ್ತು ಸ್ವಾಧಿಷ್ಠಾನದಲ್ಲಿ ಮಾತ್ರ ಸಿಕ್ಕಾಕೊಂಡಿರ್ತಾರೆ. ಅವ್ರ ಲೈಫ್ ಅಲ್ಲೇ ಒಂದು ಲೂಪ್ ಹೊಡಿತಾನೆ ಇರುತ್ತೆ. ಮೂಲಾಧಾರ ಸ್ವಾಧಿಷ್ಠಾನ, ಸ್ವಾಧಿಷ್ಠಾನದಿದ್ರೆ ಬಿದ್ದರೆ ಮೂಲಾಧಾರದಲ್ಲಿ, ಮೂಲಾಧಾರದಿಂದ ಇದ್ದರೆ ಸ್ವಾಧಿಷ್ಠಾನ, ಅದರ ಮೇಲೆ ಹೋಗುವಂಥ ಸಾಧನೆಗಳು ಆಗ್ತಾ ಇಲ್ಲ. ಒನ್ಸ್ ಇನ್ ಅ ವೈಲು ಹಾಗೆ ಹೀಗೆ ಏನೋ ಅನುಭವಗಳಾಗತ್ತೆ, but once if you experience Kundalini there is no coming back ಅಂತ. ಸೊ ಆ ಒಂದು ಫಾರ್ಮುಲಾ ನಮ್ಮಲ್ಲಿದೆ. ಸೊ ಇವರಿಗೆ ನಮ್ಮ ಕುಂಡಲಿನಿ ಆಯಿತು ಅಂದಾಗ ಆಯ್ತಪ್ಪ, ಬಟ್ ನಿಮ್ಮಲ್ಲಿ ಏನಾಯಿತು ಅನ್ನೋದು ನಮ್ಮ ಪ್ರಶ್ನೆ. ಸೊ ಈ ಒಂದು ಹೋರಾಟದಲ್ಲಿದ್ದಾಗ ಋಷಿಗಳೇನು ಮಾಡಿದ್ರು, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರ ಮತ್ತು ಮೂಲಾಧಾರ ಚಕ್ರ, ಇದರಲ್ಲಿ ಮನುಷ್ಯ ಎಲ್ಲಿ ಸಿಕ್ಕಾಕೊಂಡಿದ್ದಾನೋ ಆ ಸಿಕ್ಕಾಕೊಂಡಿರೋದ್ರಿಂದ ಮೇಲೆ ಎತ್ತೋದಕ್ಕೆ ಅವರು ಒಂದು ಚಕ್ರನ ಇಂಟ್ರಡ್ಯೂಸ್ ಮಾಡ್ತಾರೆ. ಆ ಚಕ್ರವನ್ನು ನಮಗೆ ಅಲ್ಲಿ ದೀಕ್ಷೆ ಕೊಟ್ಟು ನಮ್ಮನ್ನು ರೆಡಿ ಮಾಡ್ತಾರೆ. ಆ ಅದನ್ನೇ ಭೈರವ ಚಕ್ರ ಅಂತ ಹೇಳ್ತಾರೆ. ಆ ಭೈರವ ಚಕ್ರವನ್ನು ಆ್ಯಕ್ಟಿವೇಟ್ ಮಾಡಿದ ಮೇಲೇ ನಾವು ಇನ್ನರ್ ಪ್ಲೇನಲ್ಲಿ ಕೆಲವೊಂದು ಜನ, ಎಕ್ಸ್ಟರ್ನಲ್ ಪ್ಲೇನಲ್ಲಿ ನಮಗೆ ಫಿಸಿಕಲ್ ಪ್ಲೇನಲ್ಲಿ ಕಾಲಭೈರವನ್ನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಆ ಆ ಚಕ್ರದ ಶಕ್ತಿಯನ್ನು ಕೊಡುತ್ತೆ. ಇವತ್ತು ಈ ಭೈರವ ಚಕ್ರದ ಒಂದು ಏನು ನಮಗೆ ಕೊಟ್ಟಾಗ ಅವ್ರು ಹೇಳಿದರು, ಈಗ ಇಡೀ ಪ್ರಪಂಚಕ್ಕೆ ಭೈರವ ಶಕ್ತಿಯ ಅವಶ್ಯಕತೆ ಇದೆ ಅಂತ. ಭೈರವ ಚಕ್ರನ ಅವಶ್ಯಕತೆ ಇದೆ ಚಕ್ರ ಧ್ಯಾನ ಮಾಡೋರಿಗೆ, ಮತ್ತು ಫಿಸಿಕಲ್ ಪ್ಲೇನಲ್ಲಿರೋರಿಗೆ ಭೈರವನ ಶಕ್ತಿಯ ಅವಶ್ಯಕತೆ ಇದೆ. ಯಾಕಂದರೆ ಭೈರವನ ಶಕ್ತಿ, ಗಣಪತಿಯ ಶಕ್ತಿ, ಈ ಎರಡೂ ಶಕ್ತಿಗಳು ಸೇರಿ ಕಲ್ಕಿ ಭಗವಾನನನ್ನು ರೆಡಿ ಮಾಡ್ತಾರೆ. ಇವರು ಒಂಥರ ಸೇನಾಧಿಪತಿಗಳಿದ್ದಾಗೆ. ಇವರು ನಮ್ಮಲ್ಲಿ ಒಂದು ವಾತಾವರಣ ಸೃಷ್ಟಿ ಮಾಡ್ತಾರೆ ಮುಂದಾಗುವ ಘಟನೆಗಳು. ಈಗ ಮುಂದೆ ನೋಡಿ, ಮೀನರಾಶಿಯಲ್ಲಿ ಶನಿ ಬರ್ತಾನೆ, ಅಲ್ಲಿ ರಾಹು ಬಂದು ಸೇರ್ತಾನೆ. ಈ ಶನಿ ಮತ್ತು ರಾಹು ಸೇರಿದಾಗ ಅದನ್ನು ಪಿಶಾಚ ಯೋಗ ಅಂತ ಹೇಳ್ತಾರೆ. ಮತ್ತು ಮೀನರಾಶಿ ಅನ್ನೋದು ಹೌಸ್ ಆಫ್ ಲಾಸ್ ಅಂತ, ಅದು ಸಾವಿನ ಒಂದು, ಅಂದರೆ ಹೌಸ್ ಆಫ್ ಲಾಸ್. ಆ ಹೌಸ್ ಆಫ್ ಲಾಸಲ್ಲಿ ಶನಿ ರಾಹು ಬಂದಾಗ ಏನಾಗುತ್ತೆ ಅಂತಂದರೆ ಪಿಶಾಚ ಯೋಗ ಬರುತ್ತೆ. ಪಿಶಾಚ ಯೋಗ ಬಂದಾಗ ಏನಾಗುತ್ತೆ, ಈಗ ನಮ್ಮೊಬ್ಬ ಯೂಟ್ಯೂಬರ್ ಇದ್ದ, ಅವನು ಸಾಧು ಸಂತರದ್ದು ತುಂಬ ಒಂದು ಗುಪ್ತವಾದ ಪ್ರಶ್ನೆಗಳನ್ನು ಕೇಳಿ ಅವರದ ವಿಷಯಗಳನ್ನು ಹೇಳಿ ನಮ್ಮಲ್ಲೆಲ್ಲರೂ ಕೂಡ ಅಧ್ಯಾತ್ಮ ಕ್ರಾಂತಿ ಉಂಟಾಯಿತು. ನೇಷನ್ ವೈಡ್ ಪಾಪ್ಯುಲರ್ ಆಗಿಬಿಟ್ಟ ಅವನು. ಪೋಡ್ಕಾಸ್ಟ್ ಅನ್ನೋ ವಿಷಯದಲ್ಲೇ ಸೂಪರ್ ಸ್ಟಾರ್ ಆಗಿಬಿಟ್ಟ. ಯಾವಾಗ ಈ ಶನಿ ರಾಹು ಬಂದು ವಕ್ರಿಸಿದ್ರೋ ಅಷ್ಟು ಅಂಥ ಸಾಧು ಸಂತರನ್ನ ಇಂಟರ್ವ್ಯೂ ಮಾಡೋ ಭಾಗ್ಯ ಸಿಕ್ಕಿರೋನು ಅವನು, ಅಷ್ಟು ಜ್ಞಾನವನ್ನು ಸಿಕ್ಕಿರೋನವನು ಇನ್ಯಾವುದೋ ಪೋಡ್ಕಾಸ್ಟಿಗೆ ಹೋಗ್ಬಿಟ್ಟು ಕೆಟ್ಟ ಕೊಳಕ ಮಾತಾಡಿಕೊಂಡು ಡಿಫೇಮ್ ಆದ. ಅಂದರೆ ಇದೆಲ್ಲ ಋಷಿಗಳ ಲೀಲೆ. ಋಷಿಗಳು ಯಾರು ಬೇಕಾದ್ರೂ ಮೇಲಿಡ್ತಾರೆ, ತಮ್ಮ ಕೆಲಸಗಳನ್ನ ಮಾಡ್ತಾರೆ, ಅವನಿಗೆ ಯೋಗ್ಯತೆ ಇಲ್ಲ ಅಂದರೆ ಕೆಳಗೆ ಬಿಸಾಕೊಂಡು ಹೋಗ್ತಾರೆ. ಅಂದರೆ ನಾ ಈಗ ನಾನೇನಾದರೂ ಇದು ನಾನು ಮಾಡಿದ್ದೀನಿ ಅಂತಂದರೆ ಒಡೆದು ಪಕ್ಕಕ್ಕೆ ಬಿಸಾಕ್ತಾರೆ, ನನ್ನ ಜಾಗದಲ್ಲಿ ಇನ್ನೊಬ್ರು ಕೂಡ್ತಾರೆ. ನಮಗೆ ಋಷಿಗಳ ಅವಶ್ಯಕತೆ ಇದೆ ಹೊರತು ಋಷಿಗಳಿಗೆ ನಮ್ಮ ಅವಶ್ಯಕತೆ ಇಲ್ಲ. ಋಷಿಗಳ ಪ್ಲ್ಯಾನಿಂಗಿಗೆ ಏನು ಎಕ್ಸಿಕ್ಯೂಷನ್ ಆಗಬೇಕು, ಯಾರು ರೆಡಿ ಅವ್ರನ್ನ ಕೂಡಿಸ್ತಾರೆ, ಮಾಡ್ತಾರೆ. ಬಟ್ ಅವನು ನಾನು ಈಗೋ ನನ್ನಿಂದ ಆಗ್ತಾಯಿದೆ ಅಂತ ಮೆರೆದ್ರೆ ಅವನು ಬಿಸಾಕ್ಬಿಟ್ಟು ಪಕ್ಕದಲ್ಲಿ ಹಾಕಿ ಇನ್ನೊಬ್ಬನ ಯೋಗ್ಯನರನ್ನು ತಂದು ಕೂಡಿಸ್ತಾರೆ. ಇದೇ ನಮ್ಮ ಆ ಯೂಟ್ಯೂಬರಿಂದ ಪಾಡ್ಕ್ಯಾಸ್ಟ್ ಮಾಡ್ತಾನೆಲ್ಲ, ಅವನ ಜೀವನದಲ್ಲೂ ಆಗಿದ್ದ ಅಷ್ಟೇ. ಅವನು ತುಂಬ ಚೆನ್ನಾಗಿದ್ದಿದ್ರೆ ಇನ್ನು ನೆಕ್ಸ್ಟ್ ಲೆವೆಲಿಗೆ ತೆಗೆದುಕೊಂಡು ಹೋಗ್ತಾ ಇದ್ರು, ಅಥವಾ ಅವನು ಆ ಬಿಸ್ನೆಸ್ ಬಿಟ್ಟು ಅವನು ಆ ಸಾಧು ಸನ್ಯಾಸಿಗಳ ಥರ ಆಗಿದ್ರೆ ಜೀವನ ಇನ್ನೊಂದು ಥರ ಮಿರಾಕಲ್ ಆಗ್ತಾಯಿತ್ತು. ಇರಲಿ, ಮುಂದೊಂದು ದಿವಸ ಅವನು rishikula ಕ್ಕೆ ಬಂದಾಗ ಅವನಿಗೆ ಮಾರ್ಗದರ್ಶನ ಮಾಡೋಣ. ಹೀಗೆ ಈ ಪಿಶಾಚ ಯೋಗ ಬರ್ತಾ ಇದೆ. ಮತ್ತು ಐದು ಪವರ್ಫುಲ್ ಪ್ಲ್ಯಾನೆಟ್ಸು ಮೀನರಾಶಿಗೆ ಬಂದು ಸೇರ್ಕೊಳ್ತಾ ಇದೆ. ಈ ಮಾರ್ಚ್ ಇಪ್ಪತ್ತೆಂಟರಿಂದ ಸೂರ್ಯಗ್ರಹಣ, ಈ ಸೂರ್ಯಗ್ರಹಣ ಆಗುತ್ತೆ. ಸೂರ್ಯಗ್ರಹಣ ಆದ ಮೇಲೆ ಅಮಾವಾಸ್ಯೆ ಬರಬಾರ್ದು. ಇದು ವೆರಿ ರೇರ್ ಫಿನಾಮಿನಾ. ಇದು ಇದನ್ನು ಡಾಕ್ಯುಮೆಂಟ್ ಮಾಡಿದ್ದಾರೆ. ಆ ಡಾಕ್ಯುಮೆಂಟೇಷನ್ ನಾವು ನೆಕ್ಸ್ಟ್ ಒಂದು ವಿಡಿಯೋ ಮಾಡಿ ಯಾವ್ಯಾವ ಶಾಸ್ತ್ರದಲ್ಲಿ, ಯಾವ್ಯಾವ ಜ್ಯೋತಿಷ್ಯ ಪುಸ್ತಕದಲ್ಲಿ ಈ ಒಂದು ರೇರ್ ಅಕೇಶನ್ನು ಸೂರ್ಯಗ್ರಹಣ ಆದಮೇಲೆ ಅಮಾವಾಸ್ಯೆ ಬರಬಾರ್ದಪ್ಪ, ಬಂದರೆ ಏನೆಲ್ಲ ಸಮಸ್ಯೆಗಳಾಗೋದಿದೆ ಅನ್ನುವಂಥ ವಿಷಯಗಳನ್ನು ನಾವು ಕಂಡುಕೊಂಡ್ವಿ. ಹೀಗಾಗಿ ನೀವು ಇತ್ತೀಚೆಗೆ ಬೇರೆ ಯೂಟ್ಯೂಬಲ್ಲಿ ನೋಡಿರ್ಬೋದು, ಕೆಲವೊಬ್ಬರು ಈ ಶಕುನಗಳನ್ನು ನುಡಿಯುವಂಥವರು, ಮತ್ತು ಕೆಲ ದೊಡ್ಡ ದೊಡ್ಡ ಗುರುಗಳು ಕೂಡ ವಿಶ್ವವಸು ಸಂವತ್ಸರ ತುಂಬ ಕಷ್ಟ ಆಗೋದಿದೆ, ದುರ್ಘಟನೆ ಆಗೋದಿದೆ, ಇಂಬ್ಯಾಲೆನ್ಸ್ಗಳಾಗೋದಿದೆ, ವರ್ಲ್ಡ್ ವೈಡ್ ಇಂಬ್ಯಾಲೆನ್ಸ್ಗಳಾಗೋದಿದೆ ಅಂತ ಎಚ್ಚರಿಸ್ತಾ ಇದ್ರು. ನಾನು ಯಾಕಪ್ಪ ಇಷ್ಟು ನೆಗೆಟಿವ್ ಆಗಿ ಹೇಳ್ತಿದ್ದಾರೆ ಅಂತ ನಾನು ವಿಚಾರ ಮಾಡಿ ನೋಡಲಾಗಿ ಅಲ್ಲಿ ಕೂಡ ಹೌದು, ಆಸ್ಟ್ರಾಲಜಿಕಲ್ ಎಫೆಕ್ಟ್ಸ್ಗಳು ಕಾಣಿಸ್ತಾ ಇದೆ.
ವಿಶ್ವವಸು ಸಂವತ್ಸರದಲ್ಲಿ ತುಂಬ ಸಮಸ್ಯೆಗಳಾಗತ್ತೆ, ಅದು ಯುಗಾದಿ ದಿವಸ ನಿಮಗೆ ಹೇಳೋಣ. ಆದರೆ ಅಧ್ಯಾತ್ಮ ಸಾಧನೆಯಲ್ಲಿರೋರಿಗೆ, ಸಂಸ್ಕಾರ ಗಟ್ಟಿ ಇರುವಂಥವ್ರಿಗೆ ಅವರು ಈ ಒಂದು ಹೋರಾಟದಲ್ಲಿ ಸಿಕ್ಕಾಕಿಕೊಳ್ಳೋದಿಲ್ಲ ಅಂತ ಒಂದು ಸಮಾಧಾನ ಇದೆ. ಜೊತೆಗೆ ಋಷಿಗಳೇನು ಮಾಡ್ತಾ ಇದ್ದಾರೆ, ಈ ಒಂದು ಸಂವೇದನಾಶೀಲರನ್ನು ಮತ್ತು ಅಧ್ಯಾತ್ಮ ಸಾಧನೆ ಮಾಡೋರನ್ನ ಕಾಪಾಡೋಗೋಸ್ಕರ ಭೈರವ ಚಕ್ರನ ಜಾಗೃತ ಮಾಡೋಗೋಸ್ಕರ ಭೈರವ ಚಕ್ರವನ್ನು ಅವರು ಈಗ ಪ್ರಪಂಚಕ್ಕೆ ಕೊಡ್ತಾ ಇದ್ದಾರೆ. ಯಾವ ಋಷಿಗಳು ಈ ಪ್ರಪಂಚಕ್ಕೆ ಅಗ್ನಿಯನ್ನು ಪರಿಚಯಿಸಿದ್ರು, ಆಸ್ಟ್ರಲ್ ವರ್ಲ್ಡಿಂದ ಅಗ್ನಿಯನ್ನು ತಗೊಂಡು ಬಂದು ಅಗ್ನಿಯನ್ನು ಪರಿಚಯಿಸಿದ್ರು. ಆವಾಗ ಶಿಲಾಯುಗದಲ್ಲಿ ಒಂದು ದೊಡ್ಡ ಕ್ರಾಂತಿಯಾಗಿ ಅಗ್ನಿ ಮನುಷ್ಯನ ಜೀವನದಲ್ಲಿ ಬಂದಮೇಲೆ ಅತಿ ದೊಡ್ಡ ಕ್ರಾಂತಿ ಆಯಿತು. ಅದು ನಾವೆಲ್ಲ ಓದಿದ್ದೇವೆ, ತಿಳಿದಿದ್ದೇವೆ. ಇವತ್ತು ಕೂಡ ಅಗ್ನಿ ಇಲ್ಲದೆ ಏನೂ ನಡೆಯೋಲ್ಲ ಅಂತ. ಅದಾದ ಮೇಲೆ ನೆಕ್ಸ್ಟ್ ಲೆವೆಲ್ ಕ್ರಾಂತಿಗೆ ಈ ಭೂಮಿ ಕಾಯ್ತಾ ಇದ್ದಾಗ ಸನ ಸನಕ ಸನಾಂದನರು ಬಂದನ್ನ ಋಷಿಗಳು ಅವರನ್ನು ಕೇಳಿಕೊಂಡು ಅವರು ಎಲೆಕ್ಟ್ರಿಸಿಟಿನ ಆಸ್ಟ್ರಲ್ ಲೆವೆಲಿಂದ ತಂದರು. ಈಗ ನಿಮ್ಗೊಂದು ಅದ್ಭುತವಾದ ವಿಷಯ ಹೇಳ್ತೀನಿ. ಏನಪ್ಪ ಅಂತಂದರೆ, ಈ ವೇದ ಕಾಲದ ಋಷಿಗಳು ಏನಪ್ಪ ಮಾಡ್ತಾಯಿದ್ರು, ಸೂಕ್ತಗಳನ್ನು ಯಾಕೆ ಕಂಡು ಹಿಡಿದ್ರು? ಸೂಕ್ತಗಳು ಅಂದರೆ ಫಾರ್ಮುಲಾ ಅದು. ಅಗ್ನಿ ಸೂಕ್ತ ಇರ್ಬೋದು, ವರುಣ ಸೂಕ್ತ ಇರ್ಬೋದು, ಇವೆಲ್ಲ ಸೂಕ್ತಗಳು ಫಾರ್ಮುಲಾ. ಅವ್ರು ಏನು ಮಾಡ್ತಾ ಇದ್ರು ಋಷಿಗಳು ಅಂತಂದರೆ, ಭೂಲೋಕದಲ್ಲಿ ಇದ್ಕೊಂಡು ಫಿಸಿಕಲ್ ಪ್ಲೇನಲ್ಲಿ ಆಸ್ಟ್ರಲ್ ಪ್ಲೇನಲ್ಲಿರುವಂತಹ ಟೆಕ್ನಾಲಜಿನ ಫಿಸಿಕಲ್ ಪ್ಲೇನಲ್ಲಿ ಹೆಂಗೆ ತರೋದು ಅನ್ನುವಂತಹ ಸಾಧನೆ ಮಾಡ್ತಾಯಿದ್ರು. ಆ ಸಾಧನೆಗೆ ವೇದಗಳೇ ಸಪೋರ್ಟ್ ಮಾಡ್ತಾ ಬರ್ತಾಯಿತ್ತು. ಯಾಕಂದರೆ ಆಸ್ಟ್ರಲ್ ಲೆವೆಲಲ್ಲಿ ಬದುಕೋ ರೀತಿನೇ ಬೇರೆ, ಫಿಸಿಕಲ್ ಡೈಮೆನ್ಷನ್ನಲ್ಲಿರುವಂತಹ ಡಿಫಿಕಲ್ಟೀಸು ಬ್ಲಾಕ್ಗಳ ಮಧ್ಯೆ ಆಸ್ಟ್ರಲ್ ಟೆಕ್ನಾಲಜಿನ ಈ ಫಿಸಿಕಲ್ ಘನೀಕೃತ ಪಂಚಮಹಾಭೂತಗಳನ್ನು ಹಿಡಿದುಕೊಂಡು ಹೇಗೆ ಮಾಡಬೇಕು ಅಂತ ಹೇಳಿ ತುಂಬ ಸಾಧನೆಗಳನ್ನು, ತುಂಬ ಸಂಶೋಧನೆಗಳು ಮಾಡಿದ್ರು. ಮ್ಯಾಥ್ಸು, ಫಿಸಿಕ್ಸು, ಕೆಮಿಸ್ಟ್ರಿ, ಆಯುರ್ವೇದ ಎಲ್ಲ ವಿಷಯದಲ್ಲೂ ವರ್ಕ್ ಮಾಡಿದ್ರು. ನೀವು ಈ ಡೈಮೆನ್ಷನಿಂದ ಋಷಿಗಳ ಕೆಲಸ ನೋಡಿ, ಆವಾಗ ಆಗತ್ತೆ ಅಸ್ಟ್ರಲ್ ಟೆಕ್ನಾಲಜಿನ ಫಿಸಿಕಲ್ ಲೆವೆಲ್ ಅಂದರೆ ಕ್ವಾಂಟಮ್ ಸೈನ್ಸ್ ಏನು ನಾವು ಹೇಳ್ತೀವಿ, ಇನ್ವಿಸಿಬಲ್ ವರ್ಲ್ಡಿಂದ ವಿಸಿಬಲ್ ವರ್ಲ್ಡಿಗೆ ತರೋದಕ್ಕೆ ಅವ್ರು ಮಾಡ್ತಾಯಿದ್ರು. ಇವಾಗ ನೀವು ಈ ಭಾವದಲ್ಲಿ ಏನಾದ್ರು ಸೂಕ್ತಗಳನ್ನು ತಿಳ್ಕೊಂಡು ಹೋದರೆ ಅದು ಬೇರೆ ರೀತಿ ವರ್ಕ್ ಆಗುತ್ತೆ. ನಮ್ಮ ಟೆಂಪಲ್ ಟೆಕ್ನಾಲಜಿಗಳಾಗಿರ್ಬೋದು, ಲಿಂಗಗಳಾಗಿರ್ಬೋದು, ಅದ್ರ ಮೇಲೆ ಅವ್ರು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಿದ್ದೆ ಆ ಆಸ್ಟ್ರಲ್ ಪವರ್ಸ್ನ ಫಿಸಿಕಲ್ ಪ್ಲೇನಿಗೆ ತಂದರೆ ಫಿಸಿಕಲ್ ಪ್ಲೇನಲ್ಲಿ ಒಂದು ಸಾಕ್ಷಾತ್ಕಾರ ಆಗುತ್ತೆ ನೆಕ್ಸ್ಟ್ ಲೆವೆಲ್ಗೆ ಅಂತ. ಸೊ ಅವರು ಮಾಡಿಕೊಂಡು ಬಹುಶಃ ನನಗೇನು ಅನಿಸುತ್ತೆ, ಅವರು ತುಂಬ ಪ್ರಯತ್ನ ಮಾಡಿ they found that A I ಮತ್ತು robots maybe that will recreate the physical phenomena ಅಂತ. ಅಂದರೆ ಮಾರ್ಸು ಮತ್ತು ಅರ್ತ್ ಮಧ್ಯೆ ಡಿಸ್ಟೆನ್ಸ್ನ ಕ್ಲೋಸ್ ಮಾಡೋದಕ್ಕೆ ಬೇಕಾದಂಥ ರಾಕೆಟ್ ಟೆಕ್ನಾಲಜಿ, ಅಂದರೆ ಫಿಸಿಕಲ್ ಲಿಮಿಟೇಷನ್ನ ಬ್ರೇಕ್ ಮಾಡೋದಕ್ಕೆ ಬರುವಂಥ ನೆಕ್ಸ್ಟ್ ಸತ್ಯಯುಗ ಏನಿದೆ, ಈ ಋಷಿಗಳ ಆವಿಷ್ಕಾರ ರೂಪದಲ್ಲಿ ಬರುವಂಥ ಸತ್ಯಯುಗ. ಈ ಸತ್ಯಯುಗದಲ್ಲಿ ಆ ವೇದಗಳ ಸಮಯ ಏನಿತ್ತು, ವೇದಗಳಂದರೆ ಕೊಟ್ಟಿದ್ದ formula how to make this physical phenomena into astral phenomena ಅಂತ. ಸೊ ಅದು ಇನ್ನು ಮುಂದೆ ಆಗುತ್ತೆ. ಸೊ ಈ ವಿಷಯದಲ್ಲಿ ಏನಾಯಿತು, ನಮ್ಮೆಲ್ಲರಿಗೂ ಭೈರವ ಚಕ್ರವನ್ನು ಅವರು ಕೊಟ್ಟರು. ಅದರಿಂದ ನಮ್ಮಲ್ಲಿ ಬೇಕಾದ ಲಿಮಿಟೆಡ್ ಏನಿದೆ ಸಿಕ್ಕಾಕೊಂಡಿವಿ, ಮೂಲಾಧಾರ ಸ್ವಾಧಿಷ್ಠಾನದಲ್ಲಿ ಏನು ಸಿಕ್ಕಾಕೊಂಡಿದ್ದೀವೋ, financial insecurities, relationship insecurities, anger issues, fear issues, ಇದರಿಂದ ಆಚೆ ಬರೋದಕ್ಕೆ ಭೈರವನ ಶಕ್ತಿ ನಮಗೆ ಬೇಕು ಅಂತ ಹೇಳಿ ಅವರು ಭೈರವ ಚಕ್ರವನ್ನು ಅವರು ನಮಗೆ ಕೊಟ್ಟಿದ್ದಾರೆ. ಅದನ್ನು ನಾನು ಪ್ರಪಂಚಕ್ಕೆ ಹಂಚುವಂಥ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಇದು ನಮಗಷ್ಟೇ ಕೊಟ್ಟಿದ್ದಾರಾ ಅಂತ ಸ್ವಲ್ಪ ವಿಚಾರ ಮಾಡಲಾಗಿ ಪ್ರಪಂಚಾದ್ಯಂತ ನಾವು ಗಮನಿಸಿದಾಗ ಬಹಳಷ್ಟು ಪುಣ್ಯಾತ್ಮರು ಭೈರವನ ಟೆಂಪಲನ್ನು ಟೆಂಪಲ್ ಕಟ್ಟೋದಕ್ಕೆ ಓಡಾಡ್ತಾ ಇದ್ದಾರೆ, ಬಾರ್ಡರ್ಗಳಲ್ಲಿ ಭೈರವನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಹೊರಟಿದ್ದಾರೆ. ನಾನೊಬ್ಬ ಒಳ್ಳೆಯ ಅದ್ಭುತವಾದ ಗುರುಮಿತ್ರ, ಅಂದರೆ ಅಧ್ಯಾತ್ಮದಲ್ಲಿ ಇರುವಂಥವನು, ಅವನ್ನ ನಾನು ನನ್ನ ಅಣ್ಣ ಅಂತ ಹೇಳ್ತೇನೆ, ವಯಸ್ಸಿನಲ್ಲಿ ದೊಡ್ಡವನು ಆದ್ದರಿಂದ ಅವನೊಂದು ಅದ್ಭುತವಾದ ಸಾಧನೆ ಮಾಡೋಕೆ ಹೊರಟಿದ್ದಾನೆ. ಅವನು ಇಡೀ ಭಾರತಕ್ಕೇ ಭಾರತದ ಚಕ್ರಗಳನ್ನು ಪ್ರತಿಷ್ಠಾಪನೆ ಮಾಡೋಕೆ ಹೊರಟಿದ್ದಾನೆ. ನಾನಂದೆ, ಅಪ್ಪ ಇದು ಅಷ್ಟು ಸುಲಭದ ಕೆಲಸ ಅಲ್ಲ, ಬಟ್ ಋಷಿಗಳನ್ನು ನೀವು ಸರೆಂಡರ್ ಆಗಿ ಅವ್ರು ನಿಮ್ಗೆ ಆ ಶಕ್ತಿ ಕೊಡ್ತಾರೆ, ಆವಾಗ ನೀವು ಈ ಭಾರತಕ್ಕೇ ಚಕ್ರ ಪ್ರತಿಷ್ಠಾಪನೆ ಮಾಡ್ಬೋದು. ಯಾಕಂದ್ರೆ ತರ್ಟಿ ಫಾರ್ಟಿ ಸೈಟ್ನೇ ನಾವು ಎನರ್ಜೈಸ್ ಮಾಡಬೇಕು ಅಂತಂದರೆ ನಮ್ಮ ಜೀವ ಹೋಗುತ್ತೆ. ಅಂದರೆ ಈ ಭಾರತ ಈ ಭಾರತದಲ್ಲಿ ಆದಂಥ ಘಟನೆಗಳನ್ನು ವಿಚಾರ ಮಾಡಿ ಅಲ್ಲಿ ಚಕ್ರಗಳನ್ನು ಪ್ರತಿಷ್ಠಾಪನೆ, ನಾಂದೆ ಇಂಥ ಒಂದು ಐಡಿಯಾ ನಿಮ್ಮ ತಲೆಯಲ್ಲಿ ಬಂದಿರೋದೇ ನೀವು ಅಮರರಾಗ್ಬಿಟ್ರಿ ಬಿಡಿ ಅಂತ ಅನ್ನುವಂಥದ್ದು ವಿಷಯ. ಸೊ ಅವರು ಅದನ್ನು ಮಾಡ್ತಾ ಇದ್ದಾರೆ. ಮತ್ತು ಬಹಳಷ್ಟು ಮಹಾತ್ಮರು ಭೈರವನ ದೇವಸ್ಥಾನಗಳನ್ನು ಮಾಡ್ತಾ ಇದ್ದಾರೆ. ಸದ್ಗುರು ಭೈರವಿ ದೇವಸ್ಥಾನ ಮಾಡಿ ಎಲ್ಲ ಕಡೆ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇವರೆಲ್ಲ ತಮ್ಮ ಮೋಜ್ ಮಸ್ತಿಗೋ ಅಥವಾ ತಮ್ಮ ಮನಸ್ಸಿಗೆ ಬಂದಂಗೆ ಮಾಡ್ತಾ ಇಲ್ಲ. It's a grand plan of rishis. They are executing knowing or without knowing. Most of them they know, since it is a mystical aspect they are not telling to the world. So ಅದು ಹಾಗೇ ಇದೆ. ಭೈರವಿ ದೇವಸ್ಥಾನಗಳು ಎಲ್ಲ ಕಡೆ ಬರುತ್ತೆ, ಭೈರವನ ದೇವಸ್ಥಾನಗಳು ಎಲ್ಲ ಕಡೆ ಬರುತ್ತೆ. ಅದಾದಮೇಲೆ ರಾಜರಾಜೇಶ್ವರಿ ಬಂದು ಕುತ್ಕೋತಾಳೆ, ಶ್ರೀಚಕ್ರ ಬರುತ್ತೆ. ಸೊ ಈಗ ದಶಾವತಾರ ಆಗೋಯ್ತು, ಕಲ್ಕಿ ಭಗವಾನ್ ದಶಾವತಾರ. ಈಗ ದಶಾವತಾರದ ಹಿಂದೆ ಬರಬೇಕಲ್ಲ, ಆ ದಶಾವತಾರದ ಹಿಂದೆ ಈಗ ರಾಮನ ಹಿಂದೆ ಭುವನೇಶ್ವರಿ ದೇವಿ ಇದ್ದರು, ನರಸಿಂಹನ ಹಿಂದೆ ನಾರಸಿಂಹಿಣಿ ಇದ್ಲು, ವರಾಹಸ್ವಾಮಿ ಜೊತೆ ವಾರಾಹಿ ಇದ್ಲು. ಹಾಗಾದರೆ ಕಲ್ಕಿ ಜೊತೆ ಯಾರಪ್ಪ ಬರ್ತಾ ಇದ್ದಾರೆ ಅಂತಂದರೆ ಕಲ್ಕಿಯ ಜೊತೆ ಸ್ವಯಂ ರಾಜರಾಜೇಶ್ವರಿ ತ್ರಿಪುರ ಭೈರವಿ ಅವಳು ಬಂದು ಕುತ್ಕೋತಾ ಇದ್ದಾಳೆ. ಸೊ ಆ ಒಂದು ಬಿಗ್ಗೆಸ್ಟ್ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ. ಈ ಮುಂದಿನ ಮೂರು ಜನ್ರೇಷನಲ್ಲಿ ಅದು ಕಾಣಿಸುತ್ತೆ. ಆ ಮೂರು ಜನ್ರೇಷನಲ್ಲಿ ಕಾಣಿಸ್ಬೇಕು ಅಂದರೆ ನಮ್ಮ ಹಿಂದಿನ ಜನ್ರೇಷನ್ ಅವರು ಅಂದರೆ ಸದ್ಗುರು ಶ್ರೀ ಶ್ರೀ ರವಿಶಂಕರ್ ಅವರು, ಪುಟ್ಟಪರ್ತಿ ಸಾಯಿಬಾಬಾ ಅವರು, ಇವರೆಲ್ಲ ಏನು ಮಾಡಿದ್ರು, ಒಂದು ಸ್ಪಿರಿಚುವಲ್ ಲಿಟ್ರಸಿನ ಶುರು ಮಾಡಿದ್ರು. ಅಟ್ಲೀಸ್ಟ್ ನಿಮಗೆ ಯೋಗ ಅಂದರೆ ಏನು ಅಂತ ಅರ್ಥ ಆಗೋ ಲೆವೆಲಿಗೆ ಮಾಡಿದ್ರು. ಈಗ ನನ್ನ ಹಾಗೆ ಇರೋ ಜನನ ಸೇರಿಸಿ ರೆಡಿ ಮಾಡ್ತಾ ಇದ್ದಾರೆ. ನಾವು ಮುಂದಿನ ಇಪ್ಪತ್ತು ಮೂವತ್ತು ವರ್ಷ ಈ ಭಾರತದಲ್ಲಿ, ನಮ್ಮ ಭಾರತ ಖಂಡದಲ್ಲಿ ಮತ್ತು ಪ್ರಪಂಚಾದ್ಯಂತ ಏನು ಸೇವೆ ಮಾಡ್ತೀವಿ ಅಂದರೆ, ಇವರು ಯೋಗ ಅನ್ನೋದನ್ನು ಮನೆ ಮಾತು ಏನು ಮಾಡಿದ್ರು ಮಹರ್ಷಿ ಅಮರ ಅವರಿಂದ ಹಿಡ್ಕೊಂಡು ಸದ್ಗುರುವರೆಗೂ ಯೋಗ ಅನ್ನೋದು ಇವತ್ತು ಮನೆ ಮಾತಾಗಿದೆ.
ಆ ಯೋಗವನ್ನು ಮಾಡಿ ಆಗಿ ಒಂದು ಹದಗೊಂಡ ಮನಸ್ಸಿಗೆ Mystic ನಾಲೆಜನ್ನು, ಆ ಸೂಪರ್ ಹ್ಯೂಮನ್ ಟೆಕ್ನಾಲಜಿನ ತುಂಬುವಂಥ ಕೆಲಸ ನನ್ನಂತಹ ಮತ್ತು ನನ್ನ ಸಮಕಾಲೀನರು ಈಗೇನು ಕಂಟೆಂಪ್ರರಿ ಕಂಟೆಂಪ್ರರಿ ನನ್ನ ಜೊತೆಗೆ ಬರ್ತಾ ಇದ್ದಾರೆ ಅಥವಾ ನಮ್ಮ ಋಷಿಕುಲದಲ್ಲಿ ಏನು ನಿಷ್ಠಾ ಪರಂಪರೆಯಲ್ಲಿ ರೆಡಿ ಆಗ್ತಿದ್ದಾರೆ ಅವ್ರು ಮಾಡ್ತಾರೆ. ಇದಕ್ಕೆಲ್ಲಕ್ಕೂ ಪೂರಕವಾಗಿ ಭೈರವ ಚಕ್ರವನ್ನು ಅವರು ನಮಗೆ ಕೊಟ್ಟರು. ಅವರು ಕೊಟ್ಟ ತಕ್ಷಣವೇ ಈ ನಮ್ಮ ವಿಶಿಷ್ಟಾದ್ವೈತದ ಶ್ರೀ ರಾಮಾನುಜಾಚಾರ್ಯರು ಕಿವಿಯಲ್ಲಿ ಬಂದು ಮಂತ್ರ ಹೇಳಿದ ತಕ್ಷಣವೇ ಅವ್ರೇನು ಮಾಡಿದ್ರು, ಎಲ್ಲರಿಗೂ ಕರೆದ್ಬಿಟ್ಟು ಆ ಮಂತ್ರ ಹೇಳೋದಕ್ಕೆ ಶುರು ಮಾಡಿದ್ರು. ಬಾಪ್ಪ ನೀವು ಉದ್ಧಾರ ಆಗು, ನೀನು ಉದ್ಧಾರ ಆಗು ಅಂತ ಹೇಳೋದಕ್ಕೆ. One of the best aspect of Shri Ramanujacharya ಅಂತಂದರೆ ಅದು ನನಗೆ ಮಾತ್ರ ಗೌಪ್ಯವಾಗಿರಬಾರ್ದು, ಅದು ಎಲ್ಲರಿಗೂ ಸಿಗುವಂಥದ್ದಾಗಬೇಕು ಅಂತ. ಹಾಗೆ ಆ ಭೈರವ ಚಕ್ರವನ್ನು ನಮಗೆ ಕೊಟ್ಟರು. ಅದನ್ನು ಸಾಧನೆ ಮಾಡ್ತಾ ಇದ್ದೀವಿ. ಆ ಸಾಧನೆ ಆಗ್ತಾ ಇರೋದು ಇದೆಲ್ಲವೂ ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀವಿ. ನನ್ನ ನಿಷ್ಠಾ ಪರಂಪರೆಯ ಋಷಿ ನಿಷ್ಠಾ ಪರಂಪರೆ ಅಂದರೆ ಈ ಋಷಿಗಳ ಕೆಲಸಕ್ಕೆ ಏನು ಡೆಡಿಕೇಟೆಡ್ ಆಗಿದ್ದಾರೆ ಒಂದು ಹತ್ತು ಹದಿನೈದು ಜನ, ಅವರಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಜೊತೆಗೆ ನಮ್ಮ ಹಾಗೆ ಹೋರಾಟ ಮಾಡಿಕೊಂಡು ಸಂಸಾರದಲ್ಲಿ ಇದ್ದಾರೆ ಅವ್ರಿಗೂ ಈ ಭೈರವ ಚಕ್ರದ ಬಹಳ ಅವಶ್ಯಕತೆ ಇದೆ. ಅವ್ರಿಗೂ ಕೊಡುವಂತಹ ಒಂದು ಈ ಅಷ್ಟಮಿಗೆ ಬರುವ ಕಾಲಾಷ್ಟಮಿಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ತಾರೀಕು ಮಾರ್ಚ್ ಇಪ್ಪತ್ತ್ಮೂರನೇ ತಾರೀಕು ವೇದಭೂಮಿಯಲ್ಲಿ ಕೊಡ್ತಾ ಇದ್ದೀವಿ. ಬನ್ನಿ, ಅದನ್ನು ತೆಗೆದುಕೊಂಡು ಭೈರವ ಚಕ್ರವನ್ನು ಜಾಗೃತಗೊಳಿಸಿ. ಯಾರಿಗೆ ಚಕ್ರಗಳು ಗೊತ್ತಿಲ್ಲ, ಕುಂಡಲಿನಿ ಗೊತ್ತಿಲ್ಲ, ಚಕ್ರಗಳ ಪರಿಚಯವಿಲ್ಲ, ಇದರ ನಂತರ ಆ ಚಕ್ರಗಳನ್ನು ಜಾಗೃತ ಮಾಡ್ಕೊಳ್ಳಿ. ಅಥವಾ ಚಕ್ರ ಧ್ಯಾನ ಆಗಿರೋರಿಗೆ ಇದು ಬಹಳ ಸುಲಭ. ಚಕ್ರ ಧ್ಯಾನ ಆಗಿಲ್ಲ ಅಂದರೆ ಇದು ಒಂದು ಕಾರಣ. ಈ ಚಕ್ರವನ್ನು ಕಲಿತ ಮೇಲೆ ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರಗಳನ್ನು ಕಲಿಯುವಂಥದ್ದು. ಇದನ್ನು ಆದಷ್ಟು ಬೇಗ ಇಂಗ್ಲೀಷಲ್ಲಿ, ಹಿಂದಿಯಲ್ಲಿ ಮಾತಾಡಿ, ಇಂಗ್ಲೀಷ್ನಲ್ಲಿ ಮಾತನಾಡಿ ಪ್ರಪಂಚದಾದ್ಯಂತ ಕೊಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಿಮ್ಮಲ್ಲಿ ಯಾರಾದರೂ ನಿಮ್ಮದೇ ಒಂದು ದೊಡ್ಡ ಸಂಸ್ಥೆ ಇದೆ, ನಿಮ್ಮಲ್ಲಿ ನೂರಾರು ಜನ ಸಾವಿರಾರು ಜನ ಇದ್ದಾರೆ ಅಂತಂದರೆ ನೀವೊಬ್ಬರು ಬಂದು ಕಲೀರಿ, ಕಲಿತು ನಿಮ್ಮ ಸಂಸ್ಥೆಯಲ್ಲಿ ನಿಮ್ಮ ಜನರಿಗೆ ಇದನ್ನು ಹೇಳ್ಕೊಡಿ. ಇದು ಋಷಿಗಳ ಏನು ಬಯಸ್ತಾ ಇರುವಂಥ ಒಂದು ವಿಷಯ. ಮಾಡಿ ನಮ್ಮ ಜೊತೆಗೆ ಸೇರಿ ಋಷಿಕುಲವ ಒಂದು ಸಮುದಾಯ ಆಗಲಿ, ಒಂದು ಒಂದು ಸಂಸ್ಥೆ ಆದರೆ ನಿಮ್ಗೆ ನಿಮ್ಮ ಲಿಮಿಟೇಷನ್ಸ್ ಇರುತ್ತೆ, ನನ್ನ ಆರ್ಗನೈಸೇಷನು ನಿನ್ನ ಆರ್ಗನೈಸೇಷನ್ ಅಂತ. ಬಟ್ rishikula ಒಂದು ಸಮುದಾಯ ಆದರೆ ಎಲ್ಲರಿಗೂ ಸ್ಪಿರಿಚುವಲ್ ಲಿಟ್ರಸಿಯನ್ನು ತುಂಬಬೋದು. ಈ ಒಂದು ಉದ್ದೇಶದಿಂದ ಸನಾತನ ಸೇವೆ ಅರ್ಥವಾಗಿ ಈ ಭೈರವ ಚಕ್ರವನ್ನು ನಾವೆಲ್ಲರಿಗೂ ಹಂಚ್ತಾ ಇದ್ದೇವೆ, ಹಂಚ್ಕೊಳ್ತಾ ಇದ್ದೇವೆ. ನೀವು ಸಾಧನೆ ಮಾಡಿ ಸಾರ್ಥಕಗೊಳಿಸಿ ಭೈರವ ಶಕ್ತಿಯನ್ನು ನಿಮ್ಮಲ್ಲಿ ತುಂಬಿಕೊಂಡು ಬನ್ನಿ. ಯಾವಾಗ ಉದ್ಯಮ ಭೈರವ ಅಂತ ಶಿವಸೂತ್ರದಲ್ಲಿ ಬರುತ್ತೆ, ಮೂರನೇ ಲೈನ್ ಬರುತ್ತೆ. ಆ ಉದ್ಯಮ ಭೈರವನನ್ನು ನಾವು ಜಾಗೃತಗೊಳಿಸೋಣ. ಆ ಜಾಗೃತಗೊಳಿಸೋ ಕಡೆಗೆ ನೀವು ಬಂದು ಸೇರಿ ಇದನ್ನು ನೀವು ಬಳಸ್ಕೊಳ್ಳಿ, ದಾಟ್ಕೊಂಡು ಹೋಗಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀಕೃಷ್ಣಾರ್ಪಣಮಸ್ತು. ನೀವೆಲ್ಲರೂ ಸುಖವಾಗಿರಿ.